2013ರಿಂದ 18ರವರೆಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಹಲವಾರು ಭಾಗ್ಯಗಳ ಮೂಲಕ ಒಂದು ದೊಡ್ಡ ಹೆಸರು ಮಾಡಿದರು ಆ ಟೈಮಲ್ಲಿ. ನಂತರ ನಡೆದ ಚುನಾವಣೆಯಲ್ಲಿ congress ಪಕ್ಷ ಸೋತು, ಅದು ಬೇರೆ ವಿಷಯ. ಆದರೂ ಕೂಡ ಒಂದು ರೀತಿಯ ಕಳಂಕರಹಿತ ಆಡಳಿತವನ್ನು ಆವಾಗ ಆ ಟೈಮಲ್ಲಿ ಅವ್ರು ಕೊಟ್ಟಿದ್ದರು. ಈ ಬಾರಿ ಒಂದು ವರ್ಷ ಆಯಿತು, ಅಷ್ಟರೊಳಗಡೆ ಎರಡು ದೊಡ್ಡ ಪ್ರಕರಣಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸ್ವತಃ congress ಹೈಕಮಾಂಡ್ ಕೂಡ ಮುಜುಗರ ಅನುಭವಿಸ್ತಾ ಇದೆ ಈ ಕೇಸಲ್ಲಿ. ಸಿದ್ದರಾಮಯ್ಯ ಅವರ ವರ್ಚಸ್ಸಿಗೂ ಕೂಡ ಸುಮಾರು 40ಕ್ಕಿಂತ ಹೆಚ್ಚು ಅವರ ಸುದೀರ್ಘ ರಾಜಕೀಯ ಅನುಭವದಲ್ಲೂ ಕೂಡ ಸೊ ಇದೊಂದು ಅವರಿಗೆ ಕಪ್ಪು ಚುಕ್ಕೆ ಅನಿಸುತ್ತಾ? ಅಲಿಗೇಷನ್ ಇರ್ಬೋದು.
ಇಲ್ಲ, ಖಂಡಿತವಾಗ್ಲು. ಯಾಕೆಂತ ಹೇಳಿದ್ರೆ ಅದನ್ನ ಸರಿಯಾಗಿ ಹ್ಯಾಂಡಲ್ ಮಾಡಲಿಲ್ಲ ಅಂತ ಹೇಳಿದ್ರೆ, ನೀವು ಇವಾಗ ಪೊಲಿಟಿಕಲ್ ಆಕ್ಟಿವಿಟಿ ಅಂತ ಹೇಳಿದ್ರೆ ಸತತವಾಗಿ ನೀವು ಜನರ ಜೊತೆ ನೀವು ಕಮ್ಯುನಿಕೇಶನ್ ಇರಬೇಕಾಗುತ್ತೆ. ಸತತವಾಗಿ ಯಾವ ರೀತಿಯಲ್ಲಿ ಇರ್ತೀರಾ, ಹೇಗೆ ಕನ್ವೆ ಮಾಡ್ತೀರಾ ಅನ್ನೋಂಥ ನಿಮ್ಮ ಮೆಸೇಜ್ಗಳಿದಾವಲ್ಲ, ಅದು ಕಂಟಿನ್ಯೂಸ್ಲಿ ಜನರಿಗೆ ಮುಟ್ತಾ ಇರಬೇಕು. ಹೀಗೆ ಮಾಡ್ತಿರುವಂಥದ್ದು ಸರಿ ತಪ್ಪು. ಏನಕ್ಕೆಂದ್ರೆ ಜನರಿಗೆ ಯಾವಾಗಲೂ ಕೂಡ ಒಬ್ಬ ವ್ಯಕ್ತಿ ಬದಲಾಗ್ಬಿಡ್ತಾನ, ಇಷ್ಟು ವರ್ಷ ಚೆನ್ನಾಗಿದ್ದವನು ಬದಲಾಗ್ಬಿಡ್ತಾನ ಅನ್ನೋಂಥ ಒಂದು ಆತಂಕ ಯಾವತ್ತೂ ಕೂಡ ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಸೊ ಆ ಆತಂಕಕ್ಕೆ ನೀವು ಸದಾ ನೀವು ಜನರ ಜೊತೆ ನೀವು ಕಮ್ಯುನಿಕೇಶನ್ ಇರಬೇಕಾಗುತ್ತೆ. ಅದು ಬಹುಶಃ ಎಲ್ಲಾದರೂ ಸ್ವಲ್ಪ ತಪ್ಪಿದೆಯಾ, ಅಥವಾ ಸಿದ್ದರಾಮಯ್ಯನವರು ಯಾವ ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇದ್ದಾರೆ ಅದು ಅದರಲ್ಲಿ ಸ್ವಲ್ಪ ಅವರು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾ, ಇವೆಲ್ಲ ಆ್ಯಕ್ಚುಲಿ ಪ್ರಶ್ನೆಗಳು ಉದ್ಭವ ಆಗ್ತವೆ. But I think that the handling of both these issues ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡ್ಬೋದಿತ್ತು. ಬಹುಶಃ ನಾನು ಅವ್ರ ಜೊತೆ ಇದ್ದಿದ್ರೆ ನಾನು ಅವ್ರಿಗೆ ಬೇರೆ ರೀತಿ ಮಾಡುವಂತ ನಾನು ಒಂದು ಸಜೆಷನ್ಸ್ ಕೊಡ್ತಾ ಇದ್ದೆ.
ಸೊ ಒಂದು ಸ್ವತಃ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ದೆಹಲಿ ಕರೆಸ್ಕೋತಾರೆ, ಸುದೀರ್ಘವಾಗಿ ಚರ್ಚೆ ಮಾಡ್ತಾರೆ. ಸೊ ಚರ್ಚೆ ಮಾಡಿ ಯಾವುದೇ ಈ ವಿಷಯವನ್ನು ಕೂಡ BJP ಮತ್ತು ಇತರ ನಾಯಕರು ಲೋಕಸಭೆಯಲ್ಲಿ ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಸೊ congress ಸ್ವಲ್ಪ ಮಟ್ಟಿಗೆ ಒಂದು ಜೀವ ಪಡ್ಕೊಂಡಿತ್ತು ಈ ಲೋಕಸಭೆ ಚುನಾವಣೆಯಲ್ಲಿ. ಅಧಿಕೃತ ಪ್ರತಿಪಕ್ಷ ನಾಯಕ ಸ್ಥಾನ ಕೂಡ ಲೋಕಸಭೆಯಲ್ಲಿ ಸಿಕ್ಕಿದೆ. ಸೊ ಒಂದು ರೀತಿಯಲ್ಲಿ congress ಪಕ್ಷ BJP ವಿರುದ್ಧ ಅಗ್ರೆಸಿವ್ ಮೂಡಲ್ಲಿ ಇತ್ತು. ಸೊ ಈ ಪ್ರಕರಣ ಎಲ್ಲೋ ಒಂದು ಬ್ರೇಕ್ ಹಾಕಿದೆ ಅನ್ಸುತ್ತಲ್ವಾ?
ಅಲ್ಲ, ಸ್ವಲ್ಪ ಮಟ್ಟಿಗೆ ಹಾಕಿದೆ, ಡೆಫಿನೆಟ್ಲಿ ಹಾಕಿದೆ. ಬಟ್ ಸಿದ್ದರಾಮಯ್ಯನವರು ಯಾವ ಸ್ಟೈಲ್ ಇರುತ್ತಲ್ಲ, ವರ್ಕಿಂಗ್ ಸ್ಟೈಲು, ಅದು 2013ರಲ್ಲಿ ಅವರು ಚುನಾಯಿತರಾದರೂ ಕೂಡ 2014, 15, 16ರಲ್ಲಿ ಏನು ಅಷ್ಟೊಂದು ಇದಾಗೋದಿಲ್ಲ. ಬಟ್ ಒಂದ್ಸರಿ ಸಡನ್ಲಿ ಪಿಕಪ್ ಆಗ್ತಾರೆ ಅವರು, ಅವರ ಸ್ಟೈಲು ಅಥವಾ ಏನು ಅಂತ ಸ್ಟೈಲ್ ಆಫ್ ಫಂಕ್ಷನಿಂಗ್.
ಸ್ಟೈಲ್ ಆಫ್ ಫಂಕ್ಷನಿಂಗ್.
ಅದು ಆ್ಯಕ್ಚುಲಿ 2013-14ರಲ್ಲಿ ತುಂಬ ಸೀನಿಯರ್ ಮಂತ್ರಿಗಳಿದ್ರಲ್ಲ, ಅವರು ನಂಗೆ ಹೇಳೋರು, ಏನಕ್ಕೂ ನಮ್ಮ ಸರ್ಕಾರ ಟೇಕ್ ಆಫೇ ಆಗಿಲ್ಲ, ಟೇಕ್ ಆಫೇ ಆಗಿಲ್ಲ ಅಂತ. ಅದರಲ್ಲಿ ಸಡನ್ಲಿ ಸಿದ್ದರಾಮಯ್ಯನವ್ರಿಗೂ ಒಂದು ಇದು ಬರುತ್ತೆ ಅವ್ರಿಗೇನೋ ಒಂದು, ಸೊ ಅದರಲ್ಲಿ ಸಡನ್ಲಿ ಟೇಕ್ ಆಫ್ ಆಗುತ್ತೆ. ಸೊ ಬಹುಶಃ ಇನ್ನು maybe 1 year, 1.5 ಇಯರಲ್ಲಿ ಬೇಕಾದ್ರೆ ಟೇಕ್ ಆಫ್ ಆಗ್ಬೋದು ಅಂತ ನನಗನ್ಸುತ್ತೆ.
ಈ ಗ್ಯಾರಂಟಿ ಸ್ಕೀಮ್ಗಳ ಒತ್ತಡ ಆಗಿರ್ಬೋದು, ಅಂದರೆ ಪ್ರತಿ ವಾರ್ಷಿಕವಾಗಿ 56,000 ಕೋಟಿನ ಹೊಂದಿಸಬೇಕು. ಆ ಕಾರಣಕ್ಕೆ SCP STP ಹಣವನ್ನು ಕೂಡ ವರ್ಗಾವಣೆ ಮಾಡಲಾಯಿತು. ಸೊ ಇದೆಲ್ಲ ವಿಷಯಗಳನ್ನ ನೋಡಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಶಾಸಕರು ಹೇಳ್ತಾ ಇದ್ದಾರೆ. ನಾವು ಹೇಗೆ ಮುಖ ತೋರಿಸೋದು, ಕ್ಷೇತ್ರದ ಅಭಿವೃದ್ಧಿ ಹೇಗೆ ಮಾಡೋದು, ನೀವೆಲ್ಲ ಗ್ಯಾರಂಟಿಗಳಿಗೆ ಹಣ ಕೊಟ್ಟರೆ ಅಂತೇಳಿ. ಸೊ ಆ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಿದರೂ ಕೂಡ ಲೋಕಸಭೆ ಚುನಾವಣೆಯಲ್ಲಿ ನಿರೀಕ್ಷಿತ ಸ್ಥಾನಗಳು ಬರಲಿಲ್ಲ ಅನ್ನೋ ಒಂದು ಕೊರಗು ಕೂಡ ಇದೆ. ಸೊ ಇದರೆಲ್ಲರ ಮಧ್ಯೆ ಈ ಒಂದಿಷ್ಟು ಹಗರಣಗಳು. ಸೊ ಇದನ್ನೆಲ್ಲ ನೋಡಿದರೆ ಸಿದ್ದರಾಮಯ್ಯ ಅವರು ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ಸುತ್ತಾ ನಿಮಗೆ? ನೀವು ಯಾಕಂದರೆ ಅವ್ರನ್ನ ತೀರಾ ಹತ್ತಿರದಿಂದ ನೋಡಿದವರು.
ನೋಡಿ, ಒತ್ತಡಕ್ಕಿಂತ ಹೆಚ್ಚಾಗಿ ಈ ಗ್ಯಾರಂಟಿಗಳ ಮೂಲಕ ಇವಾಗ ಗ್ಯಾರಂಟಿಗಳನ್ನ ಇವಾಗ ಕಂಪ್ಲೀಟ್ಲಿ ವಿತ್ಡ್ರಾ ಮಾಡ್ಕೊಳ್ಳೋದು ಸರಿ ಬರೋಲ್ಲ. ಬಟ್ ಎಲ್ಲರಿಗೂ ಕೊಡುವಂಥ ಅವಶ್ಯಕತೆ ಇದೆಯಾ ಅನ್ನೋಂಥ ಒಂದು ಪ್ರಶ್ನೆ ಬೇರೆ ಉದ್ಭವ ಆಗ್ತದೆ.
ಹೌದು ಅದು 200 ಯೂನಿಟ್ ವಿದ್ಯುತ್ತು ಇದ್ದವ್ರಿಗೂ ಬಂತು, ಇಲ್ಲವ್ರಿಗೂ ಬಂತು, ಎಲ್ಲರಿಗೂ ಬಂತು.
ಹೌದು ಹೌದೌದು. ಸೊ ಅದರಲ್ಲಿ ನನ್ನ ಲೆಕ್ಕದಲ್ಲಿ ಸ್ವಲ್ಪ ರ್ಯಾಷನಲೈಸೇಷನ್ ಮಾಡಬೇಕಾಗತ್ತೆ. ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಸ್ವಲ್ಪ ರ್ಯಾಷನಲೈಸೇಷನ್ ಮಾಡಬೇಕಾಗತ್ತೆ. ಯಾರಿಗಾದ್ರ ಅವಶ್ಯಕತೆ ಇದೆ. ಏಕೆಂದರೆ ಒಂದು ಮಹಿಳೆ, ಅವಳಿಗೆ ಗಂಡ ಸರಿ ಇರಲ್ಲ, ಅವನೇನು ಸಂಪಾದನೆ ಮಾಡ್ತಾನೆ ಅವ್ನು ಕುಡ್ಕೊಂಡ್ಬಿಡ್ತಾನೆ. ಅವಳಿಗೆ ಮನೆ ಹೇಗೆ ನಡೆಸೋದು? ಮನೆ ನಡೆಸೋ ಸಂದರ್ಭದಲ್ಲಿ ಅವಳಿಗೆ ನೀವು ಎಲೆಕ್ಟ್ರಿಸಿಟಿ ಫ್ರೀಯಾಗಿ ಕೊಡ್ತಾ ಇದ್ದೀರಿ, ಜೊತೆಗೆ 3,000 ರೂಪಾಯಿ ಕೊಡ್ತಾ ಇದ್ದೀರಿ ತಿಂಗಳ, ಜೊತೆಗೆ ನಿಮ್ಮ ಬಸ್ ಫ್ರೀ.
ಬಸ್ ಫ್ರೀ,
ಬಸ್ ನಿಮಗೆ ಎಷ್ಟು ಖರ್ಚಾಗ್ತಿತ್ತು ಅದರಲ್ಲಿ ನೀವು ತರಕಾರಿ ತರ್ಬೋದು. ಜೊತೆಗೆ ನಿಮ್ಮ
10 kg ಅಕ್ಕಿ.
10 kg ಅಕ್ಕಿ ಬರ್ತಾ ಇದೆ, ಅದರಲ್ಲಿ ತರಕಾರಿ ಜೊತೆಗೆ ನೀವು ಅನ್ನ ಊಟ ಮಾಡೋದಕ್ಕೆ ಇದಾಗುತ್ತೆ, ಅವಕಾಶ ಆಗುತ್ತೆ. ಬಟ್ ಅಂಥ ಮಹಿಳೆಯರಿಗೆ ಮಾತ್ರ ಕೊಡಬೇಕು. ಇವಾಗ ತುಂಬ ದುಡ್ಡಿರೋದು ಇರೋರ್ಗೂ ಕೊಡ್ತಾ ಇದ್ರೆ ಅದು ಪ್ರಯೋಜನ ಆಗೋದಿಲ್ಲ ಅವ್ರಿಗೆ. ಅವ್ರಿಗೆ ಬೇಕು, ಅದು ಯಾರಿಗೆ ಬೇಕಾಗಿದೆ ಅದನ್ನು ಮಾತ್ರ ಮುಟ್ಟಿಸುವಂಥದ್ದು ಸರ್ಕಾರದ ಕೆಲಸ ಆಗುತ್ತೆ, ಆದ್ಯತೆ ಆಗುತ್ತೆ. ಆ ಟೈಮಲ್ಲಿ 2023ರಲ್ಲಿ ಚುನಾಯಿತರಾದಾಗ ಬಹುಶಃ ಬರೋ ವರ್ಷ ನಮ್ಗೆ ಚುನಾವಣೆ ಇದೆ, ಅದಕ್ಕೋಸ್ಕರ ಇದನ್ನ ಇವಾಗ ಎಲ್ಲರಿಗೂ ಕೊಡೋಣ, ಯೂನಿವರ್ಸಲೈಸೇಷನ್ ಮಾಡೋಣ, ಇವಾಗ ರ್ಯಾಷನಲೈಸೇಷನ್ ಮಾಡೋಣ ಅನ್ನೋಂಥ ಒಂದು ಮನಸ್ಥಿತಿ ಇರ್ಬೋದೇನೋ. ಇದ್ರೂ ಅದ್ರಲ್ಲಿ ತಪ್ಪೇನು ಕಾಣಿಸ್ತಾ ಇಲ್ಲ. ಏಕೆಂತ ಹೇಳಿದ್ರೆ ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಮುಟ್ಟಿಸುವಂಥ ಗ್ಯಾರಂಟಿಗಳು ಮುಟ್ಟಿಸುವಂಥ ನಿಮ್ಮ ಒಂದು ಯೋಜನೆ ಇರಬೇಕು ಅಂತ ನನ್ನ ಅನಿಸಿಕೆ.
ಇತ್ತೀಚೆಗೆ ಸುಪ್ರೀಂ ಕೋರ್ಟು ಮತ್ತೊಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಮತ್ತು ಕೆನೆ ಪದರ ಇದ್ದವರನ್ನು ಮೀಸಲಾತಿಯಿಂದ ಆಚೆ ಇಡಬೇಕು ಅಂತ. ಈ ಜಡ್ಜ್ಮೆಂಟದ ಮಹತ್ವ ರಾಜ್ಯ ಸರ್ಕಾರದ ಮೇಲೆ ಮತ್ತು ಇತರ ರಾಜ್ಯಗಳ ಮೇಲೂ ಅನ್ವಯ ಆಗುತ್ತೆ. ಇದನ್ನು ಹೇಗೆ ನೋಡ್ತೀರಿ?
ಇಲ್ಲ, ಖಂಡಿತ ಇದು ದೊಡ್ಡ ಒಂದು ನಿರ್ಣಯ, ಇದು ತುಂಬ ದೊಡ್ಡ ನಿರ್ಣಯ. ಇದು ತುಂಬ ಜನಕ್ಕೆ ಇದ್ರ ಬಗ್ಗೆ ಇಂಪ್ಯಾಕ್ಟ್ ಆಗುತ್ತೆ. ಇದನ್ನ ಬರ್ದಿರುವಂಥವ್ರು ಜಸ್ಟಿಸ್ ಗವಾಯಿ ಬರ್ದಿದ್ದಾರೆ. ಅವರು he's himself belongs to the scheduled caste.
ಹೌದು,
So ಅವರು ಬರ್ದಿರುವಂಥ ಇದರಲ್ಲಿ ಅದನ್ನು 6 ಜನ ಅದನ್ನು ಸಪೋರ್ಟ್ ಬೇರೆ ಮಾಡಿದ್ದಾರೆ, ಒಬ್ಬ ಜಡ್ಜ್ ಮಾತ್ರ ಅದನ್ನು ಬೇರೆ ಜಡ್ಜ್ಮೆಂಟ್ ಬರ್ಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಒಂದು ಯಾವ ಒಂದು ಯಾವುದು ನೀವು ಕ್ರಿಮಿ ಲೇಯರ್ ಅಂತ ಹೇಳ್ತಾ ಇದ್ರಲ್ಲ, ಆ ಕ್ರಿಮಿ ಲೇಯರ್ನ ತೆಗ್ದಿರೋಂಥ ವಿಚಾರ ಇದು ಲಾಂಗ್ ಟರ್ಮ್ಗೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ದೇಶದಲ್ಲಿ. ಆಮೇಲೆ ಖಂಡಿತವಾಗ್ಲೂ ನಮ್ಮ ರಾಜ್ಯದಲ್ಲಂತೂ ಖಂಡಿತವಾಗ್ಲೂ ಆಗುತ್ತೆ. ಆಮೇಲೆ ಈ ಕ್ರೀಮಿ ಲೇಯರಿಂದ ತೆಗ್ದಿರೋ ಕಾರಣದಿಂದ ತುಂಬ ಜನಕ್ಕೆ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ.
ಬೇರೆಯವರ ಅವಕಾಶ ಸಿಗುತ್ತೆ. ಸೊ ಒಂದು ರಾಜಕೀಯ ಪ್ರಶ್ನೆ. ಸೊ ನೀವು ಕಳೆದ ವಿಧಾನಸಭಾ ಚುನಾವಣೆಗಿಂತ ಪೂರ್ವ congress ಲ್ಲಿದ್ದಿರಿ. ಸೊ ನೀವು ಟಿಕೆಟ್ ಆಕಾಂಕ್ಷಿ ಆಗಿದ್ರಿ ವಿಧಾನಸಭೆಗೆ, ನಿಮಗೆ ಟಿಕೆಟ್ ಸಿಗಲಿಲ್ಲ. ಆ ಕಾರಣಕ್ಕೆ ನೀವು ಪಕ್ಷ ತೊರೆದು ಆಪ್ನ ಸೇರಿದ್ರಿ. ಈಗ ಆಪಲ್ಲೂ ಇಲ್ಲ, ಅದು ಬೇರೆ ವಿಷಯ. ಸೊ ಎಲ್ಲಿ ಎಡವಟ್ಟು ಆಯಿತು ನಿಮಗೆ? ವೈ brijesh kalappa ಅವ್ರನ್ನ ಯಾಕೆ congress ನಿರ್ಲಕ್ಷ್ಯ ಮಾಡ್ತು? ಒಂದು 20-23 ವರ್ಷದಿಂದ ನೀವು ಪಕ್ಷಕ್ಕಾಗಿ ದುಡಿತಾ ಇದ್ರಿ.
ಇಲ್ಲ, ನಾನು 25 ವರ್ಷ ಇದ್ದೆ.
ಹಾಂ,
ನಾನು congress ವಿರುದ್ಧ ಯಾವತ್ತೂ ಮಾತಾಡಲಿಲ್ಲ, congress ವಿರುದ್ಧನೂ ಮಾತಾಡಲಿಲ್ಲ. ಬಟ್ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೂಡ ನಾನು ಅವ್ರ ವಿರುದ್ಧ ಯಾವತ್ತೂ ಮಾತಾಡಿಲ್ಲ. ಅವ್ರ ಬಗ್ಗೆ ನಂಗೆ ನಿಜವಾಗ್ಲೂ ಗೌರವ ಇದೆ. ಸೋನಿಯಾ ಗಾಂಧಿ ಅವ್ರ ಬಗ್ಗೆ ನಿಜವಾಗ್ಲೂ ಗೌರವ ಇದೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಕೂಡ. ಸೊ ನಾನು ಯಾವತ್ತೂ congress ವಿಚಾರದಲ್ಲಿ, ಆಮೇಲೆ ನನ್ನ ವೈಯಕ್ತಿಕ ವಿಚಾರದಲ್ಲಿ ಪಬ್ಲಿಕಲ್ಲಿ ಮಾತಾಡಿಲ್ಲ.
ಅಥವಾ brijesh kalappa ಅವರ ಸೇವೆ congress ಗೆ ಸಾಕಾಗಲಿಲ್ಲ ಅನ್ಸುತ್ತೆ ಅಂತ ಟಿಕೆಟ್ ಕೊಡುವಷ್ಟು. ಸೊ ಮತ್ತೆ congress ಸೇರೋ ಯೋಚನೆ ಏನಾದ್ರು ನಡೀತಾ ಇದೆ ಅಥವಾ ಚರ್ಚೆ ಏನಾದರೂ?
ಇಲ್ಲ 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 ಇಲ್ಲ, ಏನು ಯೋಚನೆ ಇಲ್ಲ. ಮತ್ತೆ ನಾನು ಇದರಲ್ಲಿ ನನ್ನ ಪ್ರೊಫೆಷನಲ್ ಚೆನ್ನಾಗಿದೆ. ಸೊ ಪಬ್ಲಿಕ್ ಯಾರು ಬರ್ತಾರೆ, ಸಹಾಯ ಮಾಡ್ತೀನಿ, ನನ್ನ ಲೈಫ್ ನಡೀತಾ ಇದೆ. ಯಾಕಂದರೆ ನನಗೆ ಯಾವತ್ತೂ ಕೂಡ ಸಿದ್ದುಜಿ, ನೀವು ಬೇರೆ ಯಾರಿಗಾರು ಕೇಳ್ಕೊಳ್ಳಿ ಅಥವಾ ಬೇರೆ ಯಾರು ಇನ್ಫಾರ್ಮೇಷನ್ ಬಂದಿದೆ ನನಗೆ ಗೊತ್ತಿಲ್ಲ, ಬಟ್ ನನಗೆ ದುಡ್ಡಿನ ಮಹತ್ವ ಇಲ್ಲ. ನನಗೆ ನಾನು ರಾಜಕೀಯದಲ್ಲಿ ಯಾರನ್ನ ಬೇಕಾದ್ರೆ ಕೇಳ್ಕೊಳ್ಳಿ, BJP, JDS, Congress, ಯಾರನ್ನ ಬೇಕಾದ್ರೆ ಕೇಳ್ಕೊಳ್ಳಿ, 1 ರೂಪಾಯಿ ಸಂಪಾದನೆ ಮಾಡಿಲ್ಲ ನಾನು ರಾಜಕೀಯದಲ್ಲಿ, ಆಯಿತಾ? ನಾನು ಪ್ರೊಫೆಷನಲ್ ಸಂಪಾದನೆ ಮಾಡ್ಕೊಂಡಿದ್ದೀನಿ, ಆಯಿತಾ?
ಹೌದು ಹೌದು.
1 ರೂಪಾಯಿ ಸಂಪಾದನೆ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಸಂಪಾದನೆ ಮಾಡೋದಕ್ಕೆ ಹೋಗ್ಬಿಟ್ಟು ನಾವು ರಾಜಕೀಯದಲ್ಲಿ ನಾವು ಕಾಂಪ್ರಮೈಸ್ ಆಗುವಂಥ ಯಾವ ಅವಶ್ಯಕತೆ ಇಲ್ಲ ನನಗೆ. ಯಾವುದಾದ್ರು ರಾಜಕೀಯ ಪಕ್ಷಕ್ಕೆ ನನ್ನ ಅವಶ್ಯಕತೆ ಇದೆಯಾ, ಬೇಕಾದ್ರೆ ನಾನು ಪಾರ್ಟಿಸಿಪೇಟ್ ಆಗ್ತೀನಿ ಹೊರತು ನನಗೆ ಅದರಿಂದ ಯಾವ ಒಂದು, ಆಮೇಲೆ ನನಗೆ ಪವರ್ ಬೇಕು, ಆಮೇಲೆ ನನಗೆ ದೊಡ್ಡ ರೆಡ್ ಲೈಟ್ ಕಾರ್ ಓಡಾಡಬೇಕು ಅನ್ನೋಂಥ ಆಸೆ ಕೂಡ ಇಲ್ಲ ನನಗೆ. ಸೊ ಆ ಕಾರಣದಿಂದ ನಾನು I am very happy, very satisfied. ನಾನು ಎಲ್ಲಿದ್ದೀನಿ ಅಲ್ಲಿ ಖುಷಿಯಾಗಿದ್ದೀನಿ.